ಯಾರೋ ಅನ್ನೋನ್ ಪರ್ಸನ್ ಇಬ್ಬರು ಬರ್ತಾರೆ, ಅವ್ರು ನನ್ನ ನೋಡಿಲ್ಲ, ಮಾಡಿಲ್ಲ, ಒಳಗಡೆ ಬಂದು ವಿಡಿಯೋ ಮಾಡ್ತಾರೆ. ವಿಡಿಯೋ ಮಾಡ್ಕೊಂಡು ಯಾರನ್ನೋ ಕೇಳ್ತಾರೆ, ಯಾರನ್ನೋ ಕೇಳ್ತಾರೆ, ಆಚೆ ತಳ್ತಾರೆ ನಮ್ಮ ಗನ್ಮ್ಯಾನು. ಆಚೆ ಗನ್ಮ್ಯಾನ್ ತಳ್ತಾರೆ. ಎರಡೇ ನಿಮಿಷದಲ್ಲಿ ಪೊಲೀಸರು ಬರ್ತಾರೆ. ಏ ನಾನು ಹೇಳ್ತೀನಿ ಹಿಂಗೆ ಹಿಂಗಿದೆ ಇದೆ, ಯಾರೋ ಬಂದಿದ್ದಾರೆ ಅಂತ. ಏ ಇಲ್ಲ ಕಂಪ್ಲೇಂಟ್ ಆಗಿದೆ ಬನ್ನಿ, ಟೂ ಮಿನಿಟ್ಸ್ ಅಷ್ಟೇ, ಇಲ್ಲ ಕಂಪ್ಲೇಂಟ್ ಕೊಟ್ಟು ಬನ್ನಿ ಅಂತಾರೆ. ಆಯಿತು ಅಂತ ಹೋದರೆ ಆರು ಗಂಟೆಗೆ ಹೋದರೆ ಕೂಡ್ಸ್ಕೊಂಡೇ ಬಿಡೋದ. ನ ಇಪ್ಪತ್ತು ಇಪ್ಪತ್ನಾಲ್ಕು ಮೂವತ್ತಾರು ಗಂಟೆ ತನಕ ನನಗೆ ಎಫ್ ಐ ಆರ್ ಕೊಟ್ಟಿಲ್ಲ, ಕಂಪ್ಲೇಂಟ್ ಕಾಪಿ ಕೊಟ್ಟಿಲ್ಲ. ನೆಕ್ಸ್ಟ್ ಡೇ ಪ್ರೊಡ್ಯೂಸ್ ಆದಮೇಲೆ ಸಿಕ್ಕಿದ್ದು. ನೆಕ್ಸ್ಟ್ ಡೇ ಫ್ರೈಡೇ ಪ್ರೊಡ್ಯೂಸ್ ಮಾಡ್ತಾರೆ ಎ ಸಿ ಎಮ್ ಎಮ್ ಕೋರ್ಟ್ಗೆ. ಅಲ್ಲಿ ಮೂರು ದಿವಸ ಕಸ್ ನಾಲ್ಕು ದಿವಸ ಕಸ್ಟಡಿ ಕೇಳ್ತಾರೆ, ಮೂರು ದಿವಸ ಕೊಡ್ತಾರೆ. ನನಗೆ ಮ್ಯಾಜಿಸ್ಟ್ರೇಟ್ ಕೇಳ್ತಾರೆ, ಏನೋ ಹೇಳೋದಿದೆಯಾ ಸ್ವಾಮಿ, ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ, ನನ್ನ ಒಳಗಡೆ ಕೊಡ್ಸ್ಕೊಂಡು ಕೇಸ್ ಹಾಕಿದ್ದಾರೆ ಅಂತ ಹೇಳ್ತೀನಿ. ಸರಿ, ಕಸ್ಟಡಿಗೆ ಬರ್ತೀನಿ. ನೆಕ್ಸ್ಟ್ ಡೇ ಹೈಕೋರ್ಟ್ಗೆ ಬರ್ತದೆ ತುರ್ತು ವಿಚಾರಣೆ. ಸ್ಯಾಟರ್ಡೇ ಸ್ಪೆಷಲ್ ಇದು ಬಂದು ಮಂಡೇ ಹೈಕೋರ್ಟ್ ಹೇಳ್ತದೆ ಟೂ ತರ್ಟಿಗೆ specifically called this case on Monday two thirty ಅಂದ್ಬಿಟ್ಟು ಟೂ ತರ್ಟಿಯಿಂದ ತ್ರೀ ಓ ಕ್ಲಾಕ್ ತನಕ ಆರ್ಗ್ಯುಮೆಂಟ್ಸ್ ಆಗ್ತದೆ. ಇಮಿಡಿಯೇಟಾಗಿ ಬೇಷರ್ ಚಿಮಾರಿ ಹಾಕಿ I ಒಗೆ ಇನ್ಸ್ಪೆ ಇನ್ವೆಸ್ಟಿಗೇಷನ್ ಆಫೀಸರ್ ಚಿಮಾರಿ ಹಾಕಿ ಇಮಿಡಿಯೇಟಲ್ಲಿ ಒಂದು ಬೇಲಿಲ್ಲ ಏನಿಲ್ಲ, ಇಮಿಡಿಯೇಟ್ ಬಿಟ್ಟಿದ್ದಾರೆ ಇಡೀ ಬಿಟ್ಟಿದ್ದಾರೆ.
ಸರ್, ಇದೇನು
National Human Rights, Supreme Court Chief Justice, President of India, Governor of in Karnataka, Home Minister of Central Government ಎಲ್ಲರಿಗೂ ಕೊಡ್ತಾರೆ.
ಈ ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರದ ವಿರುದ್ಧ ಏನಾದ್ರು ಕೊಡ್ತೀರಾ ಸರ್?
ರಾಜ್ಯ ಸರ್ಕಾರ ಫ್ಲ್ಯಾಪ್ ಶೋ ಅದು. ರಾಜ್ಯ ಸರ್ಕಾರ ಅವ್ರ ಹತ್ರ ಏನು ಕೊಡೋದು, ಅವರೇ ಮಾಡಿಸಿರೋದಲ್ವ ಇದನ್ನು.
ಅಲ್ಲ, ಗೃಹ ಸಚಿವರು ಇದ್ದಾರೆ, ಅಲ್ಲಿ ಬಿಟ್ಟು ನೀವು ಅಲ್ಲಿ
ರೇ ಎಲ್ಲರೂ ಇದ್ದಾರೆ ಸ್ವಾಮಿ, ಇಲ್ಲಿ ಗೊತ್ತಾಗ್ತಾ ಇಲ್ವಾ? ಏನು ಹೇಳ್ತಾ ಇದೆ, ಏನು ಹೇಳ್ತಾ ಇದೆ ಇಲ್ಲಿ ತುಂಬ ಇದೆ. ನಿಮ್ಮ ನೀವು ಒಬ್ಬ ಸಾಮಾನ್ಯ ಮನುಷ್ಯನ ನೋಡಿದ್ರೂ ಗೊತ್ತಾಗ್ತದೆ ಏನಾಗಿದೆ ಏನು ಅಂತ. ಯಾರೋ ಬರ್ತಾರೆ, ಎನ್ಕ್ವೈರಿನೇ ಮಾಡಲ್ಲ, ಕೂಡಿಸ್ಬಿಟ್ಟು ಕೇಸ್ ಹಾಕ್ತಾರೆ. ಹಿಸ್ಟ್ರೀಲಿ ಸೆವೆಂಟಿ ಟು ಅವರ್ಸಲ್ಲಿ ತ್ರೀ not ಸೆವೆನ್ಗೆ high court immediate ತುರ್ತು ಆದೇಶ, ತುರ್ತು ತುರ್ತು ವಿಚಾರಣೆ, ತುರ್ತು ಆದೇಶ ನೋಡಿದ್ದೀರಾ? ಚಿಮಾರಿ ಹಾಕಿದೆ ಅವ್ರಿಗೆ, ಬೇಷರತ್ ಬಿಡಿ ಅಂತ ಹೇಳಿದ್ದಾರೆ.
ಸರ್, ಎಲ್ಲೋ ಒಂದ್ ಕಡೆ ನಿಮ್ಮ ನಡೆ ರಾಜ್ಯ ಸರ್ಕಾರದ ವಿರುದ್ಧ ಆಗ್ತಿದೆ ಅನ್ಸಲ್ವಾ ಸರ್? ಯಾಕಂದ್ರೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ಒಂದು.
ಅಲ್ಲ ರೀ, ಯಾರೇ ಆಗಿರಲಿ, ರಾಜ್ಯ ಸರ್ಕಾರ ಆಗಲಿ, ಸರ್ ಕೇಂದ್ರ ಸರ್ಕಾರ ಆಗಲಿ, ಏನು ವಿರುದ್ಧ ನನ್ನ ರೈಟ್ಸು, ನನ್ನ ಹ್ಯೂಮನ್ ರೈಟ್ಸ್ ಉಲ್ಲಂಘನೆ ಆಗಿದೆ ಇಲ್ಲಿ.